ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ಬಿಗ್ ಬಾಸ್ ತಮ್ಮನೇಲಿ ನೋಡಿರ್ತೀರಾ. ಈ ವಾರದ ಬಿಗ್ ಬಾಸ್ ಹೇಗಿತ್ತು ಅಂತಂದರೆ, ಯಾರ್ಯಾರು ಬಿಗ್ ಬಾಸ್ನ ನೋಡ್ತಿದ್ದಾರೆ ಅಥವಾ ನೋಡ್ತಾನೆ ಇಲ್ವ, ಬಿಗ್ ಬಾಸ್ ಅಂದರೆ ಇಂಟ್ರೆಸ್ಟ್ ಪಟ್ಟು ನೋಡದೇ ಇರೋರ್ಗೂ ಕೂಡ ಯಾವುದೋ ಒಂದು ಎಪಿಸೋಡ್ನ ಅಥವಾ ಇದನ್ನು ಪ್ರೋಮೋನ ನೋಡೋರ್ಗೂ ಕೂಡ ಸಿಟ್ಟು ಬರೋಂತಹ ಒಂದು ಘಟನೆ ಅಶ್ವಿನಿ ಅವರು ಮತ್ತು ಜಾಹ್ನವಿ ಅವರು ರಕ್ಷಿತಾ ಅವ್ರ ಮೇಲೆ ಮಾಡ್ತಾ ಇರೋಂತಹ ದಬ್ಬಾಳಿಕೆ. ಸೊ ಇದ್ರ ಬಗ್ಗೆ ಬಿಗ್ ಬಾಸ್ ನೋಡದೇ ಇರೋರು ಕೂಡ ವೀಡಿಯೋಸ್ನ ಮಾಡಿದ್ದಾರೆ. ಯಾಕಂದರೆ ಅಷ್ಟು ಕೀಳಾಗಿ ಅವಳಿಗೆ ಅವರು ಒಂಥರ ಟಾರ್ಗೆಟ್ ಮಾಡ್ತಿದ್ದಾರೆ. ವಿಡಿಯೋದಲ್ಲಿ ನಿನ್ನೆ ಎಲಿಮಿನೇಷನಲ್ಲಿ ಏನು ಹೇಳಿದ್ರು ಗಿಲ್ಲಿ, ಟಾರ್ಗೆಟ್ ಮಾಡ್ತಾ ಇದ್ದಾರೆ ರಕ್ಷಿತಾ ಅವ್ರನ್ನಂತ, ಅದು ಸತ್ಯವಾದ ಮಾತು. ಎಲ್ಲ ಅವ್ರು ಮಾಡಿಬಿಟ್ಟು ಅವಳೇನು ಗೊತ್ತಿಲ್ಲದೆ ಇರೋಳು ಅಂತ ಹೇಳ್ಬಿಟ್ಟು ಅವಳ ಮೇಲೆ ಆಗ್ತಾ ಇದ್ದಾಳೆ. ಕೆಲವರು ತುಂಬ ಜನ ವೀಡಿಯೋಸ್ ಮಾಡಿದ್ರಲ್ಲಿ ಹೇಳಿರೋದು, ಸುದೀಪ್ ಸರ್ ಈಗ ಎರಡು ವಾರ ಯಾಕೆ ಅಶ್ವಿನಿ ಅವ್ರ ಬಗ್ಗೆ ಮಾತಾಡಿಲ್ಲ, ಜಾಹ್ನವಿ ಅವ್ರ ಬಗ್ಗೆ ಮಾತಾಡಿಲ್ಲ, ಈ ಎರಡು ವಾರದ ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ಅಶ್ವಿನಿ ಅವ್ರದ್ದು ಏನಾದರೂ ಒಂದು ಕಿರಿಕು, ಅದು ಸುಮ್ಮನೆ ಸುಮ್ಮನೆ ಕಿರಿಕ್ ಮಾಡ್ತಾ ಇದ್ದಾರೆ ಅವರು, ಅಥವಾ ಇನ್ನೊಬ್ರನ್ನ ಅನ್ನೋದಾಗಿರ್ಬೋದು, ಆಟನೇ ಆಡ್ದು ಆಟನೇ ಆಡದೆ ಫೈನಲಿಸ್ಟಿಗೆ ಬಂದಿದ್ದಾರೆ, ಅದ್ರ ಬಗ್ಗೆ ಯಾರು ಏನು ಮಾತಾಡೋಕ್ಕಾಗಲ್ಲ, ಯಾಕಂದರೆ ಅದು ಅವ್ರ ಸ್ಟ್ರಾಟಜಿ ಅಂತ ತಿಳ್ಕೊಬೋದು. ಆದರೆ ಈ ವಾರ ಮಾಡ್ತಿದ್ದಾರಲ್ವ, ಅದು ಅದು ತುಂಬ ತಪ್ಪು. ಅವಳಿಗೆ ಕನ್ನಡ ಬರೋದಿಲ್ಲ, ಸ್ಟಾರ್ಟಿಂಗಲ್ಲಿ ಅದೊಂದು ಹುಡುಗಿ ಚಿಕ್ಕ ಹುಡುಗಿ ಅವಳು ಉಳ್ಕೊಳ್ಳಿ ಅಂತ ಅವಳಿಗೆ ವೋಟ್ ಮಾಡಿದ್ರು ಕೂಡ ಅವರು ನೆನ್ನೆನೂ ಕೂಡ ಜಾಹ್ನವಿ ಜಾಹ್ನವಿ ಅವರು ಫೈನಲಿಸ್ಟಿಗೆ ಬರಲಿ ಅಂತ ಹೇಳ್ಬಿಟ್ಟು, ಅಂದರೆ ಎಲಿಮಿನೇಷನಿಂದ ಪಾರಾಗಬೇಕು ಅಂತ ಎಲ್ಲರೂ ಮಾತಾಡ್ಕೊಳ್ಳೋವಾಗ ಇವ್ರು ಯಾರು ಮಾಡೋರಾಗಿರ್ಬೋದು, ಕಾಕ್ರೋಚ್ ಅಥವಾ ಅಥವಾ ಇನ್ನೊಬ್ರು ಇದ್ರಲ್ವ ಮೂವರು, ಅವ್ರು ಯಾರು ಕೂಡ ಫಸ್ಟು ನಿಮ್ಮ ಒಪಿನಿಯನ್ ಏನು ಅಂತ ಕೇಳಲಿಲ್ಲ. ಸ್ಟಾರ್ಟಿಂಗ್ಗೆ ಇವರೆಲ್ಲ ಹೇಳ್ಬಿಟ್ರು ಜಾಹ್ನವಿ ಜಾಹ್ನವಿ ಅಂತ ಹೇಳ್ಬಿಟ್ಟು. ಕಾಕ್ರೋಚ್ ಅವರಂತೂ ಜಾಹ್ನವಿ ಮತ್ತು ಅಶ್ವಿನಿ ಅವ್ರ ಬಾಲ ಅಂತಲೇ ಹೇಳ್ಬೋದು. ಅವರೇ ಅವ್ರು ಹೇಳೋಕ್ಕೂ ಮುಂಚೆನೇ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಇವ್ರು ತಿಳ್ಕೊಂಡು ಅದೇ ದಾರಿಲೇ ಹೋಗ್ತಾ ಇರ್ತಾರೆ. ನಿನ್ನೆ ಅವರು ರಕ್ಷಿತಾಗಿ ಮಾಡಿರೋಂತಹ ಅಲಿಗೇಷನ್ಸ್ ಆಗಿರ್ಬೋದು, ಇದ್ರ ಬಗ್ಗೆ ಸುದೀಪ್ ಸರ್ ಈ ವಾರ ಮಾತಾಡೇ ಮಾತಾಡ್ತಾರೆ ಅನ್ನೋ ನಂಬಿಕೆ ಇದೆ. ಸ್ಟಾರ್ಟಿಂಗ್ ಎರಡು ವಾರ ಯಾಕೆ ಮಾತಾಡಿಲ್ಲ ಅನ್ನೋದಕ್ಕೆ ತುಂಬ ಜನ ಥಿಂಕ್ ಮಾಡಿರೋದು, ಅಥವಾ ನಾನು ಥಿಂಕ್ ಮಾಡಿರೋದು ಏನಪ್ಪ ಅಂತ ಹೇಳಿದ್ರೆ, ಹೊರಗಡೆ ಅಂದರೆ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಅಂತ ಅನ್ಸ್ಕೊಂಡು, ಕನ್ನಡ ಪರ ಹೋರಾಟಗಾರರು ಅಂತ ಅನ್ಸ್ಕೊಂಡು ಅವ್ರು ಒಳಗಡೆ ಬಂದಾಗ ಫಸ್ಟ್ನೇ ಸರಿನೇ ಅವ್ರನ್ನ ಎಚ್ಚರಿಸ್ಬಿಟ್ರೆ ತಪ್ಪು ಮಾಡಿದಾಗ ಅವ್ರು ಅಲ್ಲಿಗೇನೆ ಅವರು ತಪ್ಪು ಮಾಡೋ ಮನಸ್ಥಿತಿ ಇದ್ರೂ ಅದನ್ನ ಅಲ್ಲಿಗೇನೆ ಮುಚ್ಚಿಟ್ಕೊಂಡು ಬಿಡ್ತಾರೆ, ಅವ್ರ ವ್ಯಕ್ತಿತ್ವನ ತೋರ್ಸೋದಕ್ಕೆ ಹೋಗೋದಿಲ್ಲ. ಆದರೆ ಈ ಎರಡು ವಾರ ಅವರು ಮಾತಾಡದೇ ಇರೋ ಕಾರಣದಿಂದ ಏನಾಗಿದೆ ಅಂತ ಹೇಳಿದ್ರೆ, ಅಶ್ವಿನಿ ಅವರು ಸುದೀಪ್ ಸರ್ ನಮ್ಮ ಬಗ್ಗೆ ಮಾತಾಡ್ತಾ ಇಲ್ಲ, ಅವ್ರೇನು ಕೇಳ್ತಾ ಇಲ್ಲ, ನಾನು ಇಷ್ಟೊಂದೆಲ್ಲ ಮಾಡಿದರು. ಹೋದ ಸಾರಿ ಅವರು ಎಸ್ ಆರ್ ನೋ ಬೋರ್ಡ್ ಹಿಡಿದಾಗಲೂ ಅಷ್ಟೇ ಚೈಲ್ಡ್ ಅಂತ ಕರೆದಿದ್ದು ರಕ್ಷಿತಾ ಅವ್ರಿಗೆ, ಅದೇ ಅಶ್ವಿನಿ ಅವರೇ ಕರೆದಿದ್ರು. ಆದರೆ ಕರೆದಿಲ್ಲ, ಅವಳು ಚೈಲ್ಡ್ ಅಲ್ಲ ಹುಡುಗಿ ಅಂತೆಲ್ಲ ಹೇಳಿದ್ರು. ಆವಾಗಲೇ ಸುದೀಪ್ ಸರು ಲಾಸ್ಟಲ್ಲಿ ಒಂದು ಮಾತು ಹೇಳಿದರು, ಅದನ್ನು ಅಬ್ಸರ್ವ್ ಮಾಡಿದ್ರು ಇಲ್ವೋ ಗೊತ್ತಿಲ್ಲ. ಅವ್ರು ಏನು ಹೇಳಿದ್ರು, ಈ ಎಲ್ಲ ಸ್ಟೇಟ್ಮೆಂಟ್ಗಳು ನೀವೇ ಒಳಗೆ ಒಳಗಡೆ ಇರೋರು ಮಾತಾಡಿರೋದಾಗಿರ್ಬೋದು ಅಥವಾ ಹೊರಗಡೆಯಿಂದ ಅಭಿಮಾನಿಗಳು ಮಾತಾಡಿರೋದಾಗಿರ್ಬೋದು, ಆದರೆ ನೀವು ಒಳಗಡೆ ನೀವೇ ಆ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡಿ ಇವಾಗ ಎಸ್ ಆರ್ ನೋ ಬೋರ್ಡಲ್ಲಿ ನೀವೇನು ಹೇಳ್ತೀರ ಅನ್ನೋದ್ರ ಮೇಲೆ ನಿಮ್ಮ ವ್ಯಕ್ತಿತ್ವ ನಿರ್ಧಾರ ಆಗುತ್ತೆ ಅಂತ ಅವರೊಂದು ಮಾತು ಹೇಳಿದರು, ಅದನ್ನು ಸೂಕ್ಷ್ಮವಾಗಿ ಹೇಳಿದರು. ಬಟ್ ಅಶ್ವಿನಿ ಅವರು ಅಷ್ಟೊಂದೆಲ್ಲ ಥಿಂಕ್ ಮಾಡ್ತಾ ಇಲ್ಲ ಅವರು. ನಾನು ಮಾಡಿದ್ದೆ ಆಟ, ಅವ್ರಿಗೆ ಏನು ಅನ್ಸ್ಬಿಟ್ಟಿದೆ ಅಂತಂದರೆ ಈಗ ಅದು ಅವ್ರ ಮನೆ, ಅವ್ರ ಮನೇಲಿ ಏನೋ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಮಕ್ಕಳು ಇವರೆಲ್ಲ ಇದ್ದಾರೆ, ಅವ್ರು ಹೇಳಿದ ಮಾತು ಕೇಳ್ಕೊಂಡಿರಬೇಕು ಅನ್ನೋ ಥರ ಅವಳ ಮೇಲೆ ಇದು ಮಾಡ್ತಿದ್ದಾರೆ. ಈ ವಾರ ಸುದೀಪ್ ಸರ್ ಮಾತಾಡೇ ಮಾತಾಡ್ತಾರೆ, ಅದು ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ತಾರೆ. ಕೆಲವೊಂದು ಸಾರಿ ಏನಾಗುತ್ತೆ ಅಂತ ಹೇಳಿದ್ರೆ ಫುಲ್ ಎಪಿಸೋಡ್ನ ಸುದೀಪ್ ಸರ್ ನೋಡಿರಲ್ಲ, ಅಲ್ಲಿ ಅಲ್ಲಿ ಕಟ್ ಮಾಡಿ ಅಂದರೆ ಯಾವುದು ಇಂಪಾರ್ಟೆಂಟ್ ಪಾಯಿಂಟ್ಸು ಅವನ್ನ ನೋಡಿರ್ತಾರೆ. ಅದು ಈ ವಿಷಯ ಅವರು ಅವ್ರವರೆಗೂ ಹೋಗ್ದೇ ಇರ್ಬೋದು. ಬಟ್ ಈ ಸಾರಿ ತುಂಬ ಜನ ಇದ್ರ ಬಗ್ಗೆ ಮಾತಾಡಿರೋದ್ರಿಂದ ಸುದೀಪ್ ಸರ್ ಅವ್ರಿಗೆ ಈ ವಿಷಯ ತಲುಪಿರುತ್ತೆ. ಸೊ ಈ ವಾರ ಅವ್ರು ಮಾತಾಡ್ತಾರೆ. ಈಗ ಎರಡು ವಾರ ಲೂಸ್ ಬಿಟ್ಟಿದ್ರಿಂದನೇ ಅಶ್ವಿನಿ ಮತ್ತು ಜಾಹ್ನವಿ ಅವರು ಅವರ ವ್ಯಕ್ತಿತ್ವ ಏನು ಅಂತ ಜನಗಳಿಗೆ ಗೊತ್ತಾಗೋ ಹಾಗಾಯಿತು. ಇಲ್ಲಾಂದರೆ ಫಸ್ಟ್ನೇ ವಾರನೇ ಇವ್ರಿಗೆ ಏನಾದರೂ ಸ್ವಲ್ಪ ಹಿಂಟ್ ಕೊಟ್ಟಿದ್ರೆ ಇವರು ತಮ್ಮ ವ್ಯಕ್ತಿತ್ವನ ಮುಚ್ಚಿಟ್ಕೊಂಡು ಬೇರೆ ರೀತಿಯೇ ಆಟ ಆಡ್ತಾಯಿದ್ರು. ಅದು ಯಾಕೆ ಜಾಹ್ನವಿ ಮತ್ತು ಅಶ್ವಿನಿ ಅವರು, ಜಾಹ್ನವಿ ಅಶ್ವಿನಿ ಅವರು ಗೊತ್ತಿದ್ದಂಗೆ ಅವರಿಬ್ಬರು ಒಬ್ರಿಗೊಬ್ರು ಇದು ಮಾಡ್ಕೊತಾರೆ, ಒಂದೇ ವಿಷಯದಲ್ಲಿ ಇಬ್ಬರೂ ತಲೆದೂರ್ಸೋದು ಅದು ಮಾಡ್ತಾರೆ. ಕಾಕ್ರೋಚ್ ಅವರು ಇವ್ರಿಗೆ ಗೊತ್ತು, ಇವರಿಬ್ಬರು ಏನು ಯೋಚನೆ ಮಾಡ್ತಾರೆ, ಅಶ್ವಿನಿ ಅವ್ರು ಯೋನ್ ಏನು ಯೋಚನೆ ಮಾಡ್ತಾರೆ ಅನ್ನೋದು ಇವ್ರಿಗೆ ಮುಂಚೆನೇ ಗೊತ್ತಾಗಿರುತ್ತೆ. ಸೊ ನಿನ್ನೆ ಬಂದ ತಕ್ಷಣ ಅವರು ಜಾಹ್ನವಿ ಅಂತಲೇ ಹೇಳಿದರು. ಇವರು ಗೇಮ್ ಯಾವ ರೀತಿಯಾಗಿ ಹೋಗ್ತಿದೆ, ಗೇಮಿಗೆ ಏನು ಬೇಕೋ ಅವ್ರನ್ನ ಆರಿಸ್ಕೋಬೇಕು ಅಂತ ನೋಡ್ತಿಲ್ಲ. ಫಸ್ಟ್ಗೆ ಧನು ಅವ್ರನ್ನ ತೆಗೆದ್ರು, ಅದು ಅದು ಅವರ ಸ್ಟ್ರಾಟಜಿ ಆಗಿರ್ಬೋದು. ಕೊನೆಗೆ ಮತ್ತೆ ಫೈನಲಲ್ಲಿ ಏನಾದರೂ ಗೇಮ್ ಕೊಟ್ಟರೆ ಧನು ಅವ್ರು ಗೆಲ್ತಾರೆ, ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳ್ಬಿಟ್ಟು. ಅದರಲ್ಲೂ ಕೂಡ ರಕ್ಷಿತಾ ಅವ್ರು ಹೇಳಿದರು, ಧನು ಅವ್ರಿಗೆ ತುಂಬ ಪೊಟೆನ್ಷಿಯಲ್ ಇತ್ತು, ಅದರಲ್ಲಿ ಆಡಿ ಗೆದ್ದು ಅವರು ಮುಂದೆ ಹೋಗ್ಬೇಕಾಗಿತ್ತು, ಅದಕ್ಕೆ ನಾನು ಅವ್ರಿಗೆ ಹಾಕ್ತೀನಿ ಅಂತ ಹೇಳಿದ್ರು. ಅವ್ರು ಯಾವಾಗ ಧನುಷ್ ಅವ್ರಿಗೆ ಆ ಮೂಟೆನ ಹಾಕೋಕೆ ಹೇಳಿದಾಗ ಅವರು ಇಲ್ಲ ನಾನು ಹಾಕಲ್ಲ ಅಂತ ಹೇಳಿದ್ರು. ಆವಾಗಿಂದ ಇವರಿಗೆ ಶುರು ಆಗೋಯ್ತು ಅವಳ ಮೇಲೆ. ಸೊ ಇವರೇ ಎಲ್ಲ ಮಾಡಿಬಿಟ್ಟು ಮತ್ತೆ ಅಶ್ವಿನಿ ಅವ್ರು ಕಿಚನಲ್ಲಿದ್ದಾಗ ಹೇಳ್ತಾರೆ, ಅವಳು ರಕ್ಷಿತಾ ಅವರು ಊಟಕ್ಕೆ ಹಾಕ್ಕೊಳಕ್ಕೆ ಬಂದಾಗ ಯಾರು ಇದನ್ನೆಲ್ಲ ಮಾಡಿದ್ದು ಗೊತ್ತಾದರೆ ಮಾತ್ರ ಸರಿ ಇರೋದಿಲ್ಲ, ಮನೇಲಿ ವಯಸ್ಸಾದವ್ರು ಇದ್ದಾರೆ, ಎಲ್ಲರೂ ಇರ್ತಾರೆ, ಯಾರಾದರೂ ಭಯ ಪಟ್ಕೊಂಡ್ರೆ ಹೇಗೆ, ಏನಾದರೂ ಆದರೆ ಹೇಗೆ ಅಂತ ಹೇಳ್ಬಿಟ್ಟು. ಇವರೆಲ್ಲ ನೋಡಿ ಎಷ್ಟು ಕ್ಯಾಮ್ರಾಗಳಿದ್ದಾವೆ, ಅಷ್ಟು ಕ್ಯಾಮ್ರಾ ಇದ್ರೂ ಮಾಡಿರೋ ತಪ್ಪನ್ನು ಇಲ್ಲ ನಾವು ಮಾಡಿಲ್ಲ, ನನ್ನ ತಪ್ಪು. ರಾತ್ರಿ ಕಾವ್ಯ ಅವ್ರು ಬಂದು ಕೇಳಿದರು, ಗೆಜ್ಜೆ ಶಬ್ದ ಮಾಡಿದ್ದು ನೀವಾ, ರಕ್ಷಿತಾ ಹೇಳಿದ್ರು, ಇದ್ರ ಬಗ್ಗೆ ನನಗೆ ಕ್ಲಾರಿಟಿ ಕೊಡಿ ಅಂದಾಗಲೂ ಕೂಡ ಅವ್ರು ಹೇಳಿದ್ದು ಇಲ್ಲ ನಾವು ಮಾಡಿಲ್ಲ ಅಂತ ಹೇಳಿದರು. ಅದೇ ಕಾವ್ಯ ಅವ್ರು ಹೋದ್ಮೇಲೆ ಮಾತಾಡ್ಕೊಂಡ್ರು ಇವರು, ಹೌದು ನಾವೇ ಮಾಡಿದ್ದು, ಕೇಳಿದರೆ ಸುದೀಪ್ ಸರ್ ಕೇಳಿದರೆ ನಾವೇ ಅಂತ ಹೇಳ್ತಾರೆ ಬಿಡು ಅಂತ ಒಂಥರ ನೆಗ್ಲೆಕ್ಟಾಗಿ ಮಾತಾಡಿದರು. ನನಗೆ ಏನು ಅನ್ನಿಸ್ತು ಅಂದರೆ, ನನಗೆ ಸ್ಟಾರ್ಟಿಂಗಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಎಲ್ಲ ಹೆಂಗಾಗಿರೋರೇ ಬಂದಿದ್ದಾರೆ, ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಇವ್ರು ಹೆಂಗೆ ಅಂತ ಹೇಳ್ಬಿಟ್ರೆ, ಏನು ಅಶ್ವಿನಿ ಅವ್ರಿಗೆ ಯಾಕೆ ಅಷ್ಟು ಬಿಲ್ಡಪ್ ಕೊಡ್ತೀವಿ, ಮನೆಯವರೇ ಸೇರ್ಕೊಂಡು ಬಿಲ್ಡಪ್ ಕೊಡ್ತಿದ್ದಾರೆ. ರಿವರ್ಸಲ್ಲಿ ಜೋರಾಗಿ ಮಾತಾಡಿದರೆ ಆ ಯಮ್ಮ ವಾಪಸ್ ಮಾತಾಡೋದೇ ಇಲ್ಲ, ಆದರೆ ಆ ಯಮ್ಮಗೆ ರಿವರ್ಸ್ ಯಾರೂ ಮಾತಾಡ್ತಾ ಇಲ್ಲ. ಧನು ಅವರು ಒಂದು ಎರಡು ಮೂರು ಸರಿ ನೋಡಿದ್ರು, ಅಂದರೆ ಅವರ ಪಾಯಿಂಟ್ನ ಅರ್ಥ ಮಾಡ್ಸೋಕೆ ನೋಡಿದರು. ಇವ್ರು ಯಾವಾಗ ಎಲ್ಲದನ್ನು ಉಲ್ಟಾ ತಿಳ್ಕೊಳ್ಳೋಕೆ ಶುರು ಮಾಡಿದ್ರು, ಪಾಪ ಧನು ಅವರು ಕೂಡ ಸುಮ್ಮನೆ ಆದರು. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನಾಗುತ್ತೆ. ನನಗಂತೂ ಹಂಡ್ರೆಡ್ ಪರ್ಸೆಂಟು ಸುದೀಪ್ ಸರ್ ಮಾತಾಡೇ ಮಾತಾಡ್ತಾರೆ. ಹಿಂದೆ ಒಂದು ಎರಡು ಮೂರು ಸೀಸನಲ್ಲೂ ನಾನು ನೋಡಿದ್ದೀನಿ, ಈ ರೀತಿಯಾಗಿ ತಪ್ಪುಗಳು ನಡೆದಾಗ ಒಂದು ವಾರ ಎರಡು ವಾರ ಅವ್ರು ನೋಡ್ತಾರೆ. ನೋಡಿದ ಮೇಲೆ ಅವರು ಖಂಡಿತವಾಗ್ಲೂ ಅದು ಅತಿರೇಕಕ್ಕೆ ಹೋದಾಗ ಯಾವುದೇ ಒಂದು ಸೀಸನಲ್ಲೂ ಕೂಡ ಸುಮ್ಮನಾಗಿಲ್ಲ. ಸೊ ಈ ವಾರನೂ ಕೂಡ ಅವರು ಅದ್ರ ಬಗ್ಗೆ ಮಾತಾಡೇ ಮಾತಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಅವ್ರು ಮಾತಾಡಲಿಲ್ಲ ಅಂತೇಳಿದ್ರೆ ಇಷ್ಟೇ, ಬಿಗ್ ಬಾಸ್ನ ಯಾರೆಲ್ಲ ಇಷ್ಟಪಟ್ಟು ನೋಡ್ತಿದ್ದಾರೆ, ಯಾವ ಒಂದು ಕನ್ಸರ್ನ್ ಇಟ್ಕೊಂಡು ನೋಡ್ತಿದ್ದಾರೆ, ಅವರ ದಾರಿ ಬದಲಾಗುತ್ತೆ. ಯಾಕಂದರೆ ತಪ್ಪು ನಡೀತಿದೆ ಅಂದಮೇಲೆ ಅದ್ರ ಬಗ್ಗೆ ಮಾತಾಡಲೇಬೇಕು. ಮಾತಾಡಲಿಲ್ಲ ಅಂದಮೇಲೆ ಸುದೀಪ್ ಸರ್ ಬಗ್ಗೆ ಎಲ್ಲರೂ ತಪ್ಪಾಗಿ ತಿಳ್ಕೊಳ್ಳೋದು ಸಹಜ. ಯಾಕಂದರೆ ಈ ವಿಷಯ ತುಂಬಾ ಇವಾಗ ಪ್ರೋಮೋದಲ್ಲಾಗಿರ್ಬೋದು, ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ತುಂಬ ಜನ ಮಾತಾಡ್ತಾ ಇದ್ದಾರೆ. ಸುದೀಪ್ ಸರ್ ಯಾಕೆ ಮಾತಾಡಿಲ್ಲ ಅಂದರೆ ಅಶ್ವಿನಿ ಅವರು ಕನ್ನಡ ಪರ ಹೋರಾಟಗಾರ್ತಿ ಆಗಿರೋದ್ರಿಂದ ಅವ್ರಿಗೆ ಭಯ ಆಗ್ತಿದೆಯಾ, ಈ ಥರ ಎಲ್ಲ ಭಯ ಪಡೋ ಚಾನ್ಸೇ ಇಲ್ಲ. ಒಳಗಡೆ ಅವ್ರು ತಪ್ಪು ಮಾಡ್ತಿದ್ದಾರೆ ಅಂತ ಹೇಳಿದಾಗ ಸುದೀಪ್ ಸರ್ ಎಲ್ಲ ಆ ಸ್ಟೇಜ್ ಮೇಲೆ ಯಾರೇ ಇದ್ರೂ ಭಯ ಪಡಲ್ಲ. ಬಟ್ ಅವ್ರು ನೋಡ್ತಿದ್ದಾರೆ, ಇದು ವ್ಯಕ್ತಿತ್ವಗಳ ಆಟ ಅಲ್ವಾ. ಅವ್ರ ಒಳಗಡೆ ಏನು ಮಾತಾಡ್ತಿದ್ದಾರೆ, ನಾನು ಮಾತಾಡಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದನ್ನು ಅವ್ರು ಅಬ್ಸರ್ವ್ ಮಾಡಿ ಇವತ್ತು ಹೇಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ರಕ್ಷಿತಾಗೆ ಸಪೋರ್ಟ್ ಇದ್ದೇ ಇರುತ್ತೆ. ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಚೆನ್ನಾಗಿ ಆಟ ಆಡಿದರೆ ಅವರು ಸೆಲೆಬ್ರಿಟಿ ಆಗಿರ್ಬೋದು, ನಾನ್ ಸೆಲೆಬ್ರಿಟಿ ಆಗಿರ್ಬೋದು, ಜನಗಳು ಯಾವತ್ತೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಹಾಗೆಯೇ ಅಲ್ಲಿ ಅಶ್ವಿನಿ ಅವ್ರಿಗೆ ಎದುರುಕೊಂಡು ಕಾಕ್ರೋಚ್ ಅವ್ರು ಕಾಕ್ರೋಚ್ ಅವರಂತೂ ಶುದ್ಧ ವೇಸ್ಟ್ ಅಂತಲೇ ಅನ್ಸ್ಬಿಡುತ್ತೆ. ಇವು ಅಶ್ವಿನಿ ಅವರು ಏನೂ ಆಟ ಆಡ್ದೇ ಫೈನಲಿಸ್ಟ್ ಹಾಕೋದ್ರು, ಒಂದು ಗೇಮ್ ಆಡಿ ಇನ್ನೊಬ್ಬರು ಫೈನಲಿಸ್ಟ್ ಆದರು. ಫೈನಲಿಸ್ಟಿಗೆ ಹೋಗಿ ಹೋದವರು ವಾಪಸ್ಸು ಮತ್ತೆ ಎಲಿಮಿನೇಷನಿಗೆ ಬಂದರು. ಎಲಿಮಿನೇಷನಿಂದ ಇವಾಗ ಜಾಹ್ನವಿನ ಸೇಫ್ ಮಾಡಿದ್ದಾರೆ. ಜಾಹ್ನವಿನ ಸೇಫ್ ಮಾಡಿದ್ದು ಸ್ವಲ್ಪನೂ ಸರಿ ಇಲ್ಲ. ಅಲ್ಲಿ ಇವ್ರು ಕೇಳಿದ ಪ್ರಶ್ನೆಗೆ ಎಷ್ಟು ಚೆನ್ನಾಗಿ ಅವರು, ಯಾವ ಸೀಸನಲ್ಲೂ ಈಗ ನಡೆದಿಲ್ಲ ರೀ, ಯಾವ ಸೀಸನಲ್ಲೂ ಈ ರೀತಿಯಾಗಿದ್ದು ನಡೆದಿಲ್ಲ. ಯಾಕೆ ಹೇಳಿದ್ರೆ ಅಲ್ಲಿ ಗೇಮ್ನ ನೋಡ್ತಿದ್ರು, ಅವ್ರು ಯಾವ ರೀತಿಯಾಗಿ ಅವ್ರನ್ನ ಪ್ರೊಟೆಕ್ಟ್ ಮಾಡಿಕೊಂಡ್ರು, ನಮ್ಮ ಪ್ರಶ್ನೆಗೆ ಅವ್ರು ಯಾವ ರೀತಿಯಾಗಿ ಉತ್ತರ ಕೊಟ್ಟರು, ಜೆನ್ಯೂನ್ ಆಗಿ ಆರಿಸ್ತಾ ಇದ್ರು. ಬಟ್ ಇದರಲ್ಲಿ ಏನು ಆಗಿದೆ ಅಂದರೆ ಈಗ ಆಲ್ರೆಡಿ ಗ್ರೂಪ್ ಆಗೋಗಿದೆ. ಅಶ್ವಿನಿ ಅವ್ರದ್ದೇ ಒಂದು ಗ್ರೂಪು, ನಾನೇ ರಾಣಿ, ನಾನೇ ಎಲ್ಲ, ನಾನೇ ಮನೆಗೆಲ್ಲ ಅಂದ್ಕೊಂಡು ಅವ್ರದ್ದೇ ಒಂದು ಗ್ರೂಪು, ಅವ್ರು ಹೇಳಿದ್ದೇ ಆಗಬೇಕು. ಆ ಕೊಬ್ಬನ್ನು ಇಳಿಸೇ ಇಳಿಸ್ತಾರೆ. ಒಂದು ಸಾರಿ ಧ್ರುವ ಅವರಿಗೆ ಮೊನ್ನೆ ಆಯ್ತಲ್ವಾ, ಆ ರೀತಿಯಾಗಿ ಒಂದು ಮಾತಾಡಿದರೆ ಅವ್ರ ಮುಂದೆ ಅವ್ರು ಮಾತಾಡೋಕ್ಕಾಗೋದಿಲ್ಲ. ಈ ವಾರ ಕಾದು ನೋಡೋಣ, ಖಂಡಿತವಾಗ್ಲೂ ಇದಕ್ಕೆ ಆನ್ಸರ್ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಸೊ ಯಾರೆಲ್ಲ ವೀಡಿಯೋನ ನೋಡಿದಿರಾ, thank you so much. ಹೀಗೆ ಏನಾದರೂ ಬಿಗ್ ಬಾಸ್ ಬಗ್ಗೆ ಮಾತಾಡಬೇಕು ಅನಿಸಿದಾಗ ನಾನು ವೀಡಿಯೋ ಮಾಡೇ ಮಾಡ್ತೀನಿ. Thank you so much. ಕಾದು ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು.